ವೀಕ್ಷಕರೇ, ಕಾಂಗ್ರೆಸ್ನ 5 ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಅಂತಂದರೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ. ಈ ಉಚಿತ ಬಸ್ ಪ್ರಯಾಣ ನಿಮ್ಗೆ ಇನ್ಮೇಲೆ ಇರೋದಿಲ್ಲ. ಸೊ ಇದು ಯಾವಾಗಿಂದ ಇರೋದಿಲ್ಲ ಅಂತ ಮೇಲೆ ನೀವು ತಮ್ಮೇಲನ್ನ ನೋಡಿರ್ತೀರಾ ವೀಕ್ಷಕರೇ. ಹೌದು, ನಿಮ್ಗೆ ಇದು ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಯಾಕಂತಂದರೆ ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಇಲ್ಲಿ 8,642 ಬಸ್ಗಳಿದ್ದಾವೆ. ಇದರಲ್ಲಿ ಇಲ್ಲಿ ಟೋಟಲ್ ಆಗಿ ಬಂದುಬಿಟ್ಟು 33,995 ಎಂಪ್ಲಾಯೀಸ್ಗಳು ಅಂತಂದರೆ ಡ್ರೈವರ್ಸ್ಗಳು, ಕಂಡಕ್ಟರ್ಸ್ಗಳು ಮತ್ತು ಇಲ್ಲಿ ಬಸ್ನಲ್ಲಿ ಇರುವಂತಹ ಆಫೀಸರ್ಸ್ಗಳು ವರ್ಕ್ ಮಾಡ್ತಾ ಇದ್ದಾರೆ KSRTC, BMTC ಮತ್ತು ಕಲ್ಯಾಣ ಕರ್ನಾಟಕ ಇನ್ನಿತರ ಅಂಡರ್ನಲ್ಲಿ. ಸೊ ಇವ್ರಿಗೆಲ್ಲರಿಗೂ ಕೂಡ ನಾವು ದುಡ್ಡನ್ನು ಸುಮ್ಮನೆ ಕೊಡ್ತಾ ಇದ್ದಾವೆ. ಮತ್ತು ಈ ಬಸ್ಗಳಿಗೆ ಡೀಸೆಲ್ಲು, ಪೆಟ್ರೋಲು ಇವೆಲ್ಲವನ್ನು ಕೂಡ ಮತ್ತು ಸರ್ವಿಸ್ ಚಾರ್ಜು, ರೋಡ್ ಚಾರ್ಜು ಇವೆಲ್ಲವನ್ನು ಕೂಡ ನಾವೇ ಖುದ್ದಾಗಿ ಕೊಡ್ತಾ ಇದ್ದಾವೆ ಅಂತ ಇಲ್ಲಿ ಮಂತ್ರಿಗಳು ಹೇಳಿರುವಂಥದ್ದು. ಸೊ ಏನೇನು ಆಗಿದೆ, ಈ ಮಂತ್ರಿಗಳು ಯಾಕೆ ಈ ರೀತಿ ಮಾಡಿದ್ದಾರೆ, ಸೊ ಯಾವಾಗಿಂದ ಈ ಕ್ಯಾನ್ಸಲ್ ಆಗುತ್ತೆ ಈ ಯೋಜನೆ ಅಂತ ನಾನು ನಿಮಗೆ ಖುದ್ದಾಗಿ ತಿಳಿಸಿಕೊಡ್ತೇನೆ. ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ, ಬನ್ನಿ. ಹಾಗಾದರೆ ಕಾಂಗ್ರೆಸ್ನ 5 ಗ್ಯಾರಂಟಿಗಳಲ್ಲಿ ಇದೀಗ ಶಕ್ತಿ ಯೋಜನೆ ಅನ್ನೋದನ್ನು ನೀವು ಬಿಟ್ಬಿಡಬೇಕಾಗುತ್ತೆ. ಇದು ಯಾವಾಗಿಂದ ಕ್ಯಾನ್ಸಲ್ ಆಗುತ್ತೆ ಅಂತಲೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಹಾಗಾದರೆ ಈ ಶಕ್ತಿ ಯೋಜನೆ ಅನ್ನೋದು ಮಹಿಳೆಯರು ಎಲ್ಲರೂ ಕೂಡ ನೀವು ಇನ್ಮೇಲೆ ಬಸ್ ಟಿಕೆಟನ್ನು ಪಡೆದ್ಬಿಟ್ಟು ಏನು ನೀವು ಹಿಂದೆ ಬಸ್ ಪ್ರಯಾಣ ಮಾಡ್ತಿದ್ರಲ್ಲ ಅದೇ ರೀತಿ ಇನ್ಮೇಲೂ ಕೂಡ ನೀವು ಟಿಕೆಟನ್ನು ಪಡೆದ್ಬಿಟ್ಟು ಬಸ್ ಪ್ರಯಾಣ ಮಾಡಬೇಕಂತೆ. ಇದ್ರ ಜೊತೆಗೆ ವೀಕ್ಷಕರೇ ಏನಾಗಿದೆ ಅಂತಂದರೆ ಬಸ್ ದರ ಹೆಚ್ಚಳ ಅಂತಂದರೆ ಬಸ್ಸಿನ ಟಿಕೆಟ್ ದರ ಹೆಚ್ಚಳ ಆಗಿರುವಂಥದ್ದು. ಇದು ಕೂಡ ಒಂದು ಬೇಜಾರಾಗಿರುವಂತಹ ಒಂದು ಸಂಗತಿ. ಇದನ್ನು ನಾವು ಇನ್ನೂ ಕೂಡ ಹೆಚ್ಚಿಗೆ ಮಾಡ್ತೇವೆ ಅಂತ ಇಲ್ಲಿ ಖುದ್ದಾಗಿ ಮಾತನಾಡಿದ್ದಾರೆ. ಅದನ್ನು ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಏನೇನು ಆಗಿದೆ, ಯಾಕೆ ಈ ರೀತಿ ಮಾಡಿದ್ರು ಅನ್ನುವಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ, ಬನ್ನಿ. ವೀಕ್ಷಕರೇ, ಇಲ್ಲಿ ಕಾಂಗ್ರೆಸ್ನ ಸರ್ಕಾರದ ಗ್ಯಾರಂಟಿ ಆಗಿರುವಂತಹ ಶಕ್ತಿ ಯೋಜನೆ ಸಂಪೂರ್ಣ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಇದು ಏನೇನಾಗಿದೆ ಅಂತ ತಿಳಿಸಿಕೊಡೋಕ್ಕಿಂತ ಮೊದಲು ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ ವೀಕ್ಷಕರೇ. ಯಾವುದೇ ರೀತಿ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನು ಯಾವತ್ತೂ ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ನಾವು ಯಾವತ್ತೂ ಕೂಡ ನಿಮಗೆ ಡಿಸ್ಟರ್ಬ್ ಆಗುವಂತಹ ಮತ್ತು ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನು ಮತ್ತು ಫೇಕ್ ನ್ಯೂಸನ್ನು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ವೀಕ್ಷಕರೇ. ನಾನು ನಿಮ್ಮಲ್ಲಿ ಒಂದು ಚಿಕ್ಕ ರಿಕ್ವೆಸ್ಟನ್ನು ಕೇಳ್ತಾ ಇದ್ದೇನೆ. ನೀವು ಪ್ರತಿಯೊಬ್ಬರು ಕೂಡ ಮಾಡಿ. ಏನಪ್ಪಾ ಅಂತಂದರೆ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ. ಆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ಯಾಕಂತಂದರೆ ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡು ಒಂದೇ ಒಂದು ಲೈಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾನು ನಿಮ್ಗೆಲ್ಲರಿಗೂ ಕೂಡ 6,000 ಲೈಕನ್ನು ಟಾರ್ಗೆಟನ್ನು ಕೊಡ್ತಾ ಇದ್ದೇನೆ. ನಿಮ್ಮ ಪ್ರತಿಯೊಬ್ಬೊಬ್ಬರ ಒಂದು ಲೈಕು ಕೂಡ ಇಲ್ಲಿ 6,000 ಲೈಕ್ಸ್ ಆಗಲಿಕ್ಕೆ ಕಾರಣ ಆಗ್ತವೆ. ಸೊ ನನ್ನ ಶ್ರಮಕ್ಕೆ ಒಂದೇ ಒಂದು ಮೆಚ್ಚುಗೆ ನೀಡಿ ಅಂತ ಹೇಳ್ತಾನೆ. ಓಕೆ, ಇವಾಗ ಬನ್ನಿ ಏನಾಗಿದೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇಲ್ಲಿ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿ. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳನ್ನು ಟೀಕಿಸಿ ಮಾತನಾಡುತ್ತಿದ್ದ ಬಿಜೆಪಿಗಳಲ್ಲಿ ಇದೀಗ ಕಾಂಗ್ರೆಸ್ನವರೇ ಅವರವರ ಗ್ಯಾರಂಟಿಗಳನ್ನು ಟೀಕಿಸಿ ಮಾತಾಡಿ ಈ ನಮ್ಮ ಗ್ಯಾರಂಟಿಗಳನ್ನು ನಾವು ಬಂದ್ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇರುವಂಥದ್ದು. ಸೊ ಹಾಗಾದರೆ ಯಾಕೆ ಈ ರೀತಿ ಹೇಳಿದ್ದಾರೆ, ಯಾರು ಇದನ್ನು ತಿಳಿಸಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಎಂ ಲಕ್ಷ್ಮಣ್ ಅಂತ ಇವರು ಈ ಕಾಂಗ್ರೆಸ್ ಸರ್ಕಾರದ ಒಬ್ಬ ಮಂತ್ರಿಗಳು. ಸೊ ಇವರು ಇದನ್ನು ತಿಳಿಸಿರುವಂಥದ್ದು, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಎದುರು ಸೋತ ಬಳಿಕ ಮೈಸೂರಿನಲ್ಲಿ ಪ್ರತಿಷ್ಠಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಮರುಪರಿಶೀಲನೆ ಮಾಡಬೇಕು ಎಂದು ಸಲಹೆ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅವರ ತವರು ಜಿಲ್ಲೆಯಲ್ಲಿ ಎಷ್ಟೋ ಬಾರಿ ಅವಮಾನ ಮಾಡುತ್ತೀರಿ. ಇದಷ್ಟೇ ಅಲ್ಲದೆ ಈ ಸಚಿವರಾಗಿರುವಂತಹ ನಮಗೂ ಕೂಡ ಸಿಕ್ಕಾಪಟ್ಟೆ ನೀವು ಅವಮಾನವನ್ನು ಮಾಡ್ತೀರಿ. ಇಲ್ಲಿ ಎಷ್ಟೋ ಜನರು ನನಗೆ ಒಕ್ಕಲಿಗರು ಓಟನ್ನು ಹಾಕಿಲ್ಲ. ಸೊ ಈ ರೀತಿ ನೀವು ಯಾಕೆ ಮಾಡ್ತೀರಿ? ನಾವು ನಿಮಗೆ ಉಚಿತವಾಗಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವಲ್ಲ, ಸೊ ಇಷ್ಟೆಲ್ಲ ಕೊಟ್ಟರು ಕೂಡ ನೀವು ನಮಗೆ ಓಟ್ ಹಾಕಿಲ್ವಲ್ಲ, ಯಾಕೆ ನೀವು ನಮಗೆ ಓಟ್ ಹಾಕಿಲ್ಲ? ಸೊ ಈ ರೀತಿ ಇವರು ಮಾತನಾಡಿರುವಂಥದ್ದು. ಸೊ ಗ್ಯಾರಂಟಿ ಯೋಜನೆ ಜನಕ್ಕೆ ಇಷ್ಟವಾಗಿಲ್ಲ ಅಂತ ಹೇಳಿರುವಂಥದ್ದು. ಅಂತಂದರೆ ಜನರಿಗೆ ಕಾಂಗ್ರೆಸ್ ಗ್ಯಾರಂಟಿ ಇಷ್ಟ ಆಗಿಲ್ಲ ಎಂಬುದರ ಮೂಲಕ ಇಲ್ಲಿ ಫಲಿತಾಂಶದ ಮೂಲಕ ತಿಳಿಸಿಕೊಟ್ಟಿದ್ದಾರೆ ನಮಗೆ ಅನ್ನುವಂತಹ ಒಂದು ಮಾಹಿತಿಯನ್ನು ಇವರು ಕೊಟ್ಟಿರುವಂಥದ್ದು. ಇದಷ್ಟೇ ಅಲ್ಲದೆ ಗ್ಯಾರಂಟಿ ಯೋಜನೆಯ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮರುಪರಿಶೀಲನೆ ಮಾಡಬೇಕು ಎಂದು ಒತ್ತಾಯಿಸಿದರು. ಮತ್ತು ಮೈಸೂರಿನ ಇಲ್ಲಿ ಹುಣಸೂರು ಅಂತ ಹೇಳ್ತಾರೆ, ಹುಣಸೂರಿನಲ್ಲಿ ಬಿಜೆಪಿಗೆ 600ಕ್ಕೂ ಹೆಚ್ಚು ಮತ ನೀಡಿದ್ದಾರೆ. ನನಗೆ ಕೇವಲ 3-7 ಮತಗಳನ್ನು ಮಾತ್ರ ನೀಡಿದ್ದಾರೆ. ಒಕ್ಕಲಿಗರು ನನಗೆ ಮತ ಹಾಕಿಲ್ಲ. ಹಳೆ ಮೈಸೂರು ಭಾಗದ 8 ಜನ ಒಕ್ಕಲಿಗರನ್ನು ಸೋಲಿಸಿದ್ದೀರಿ. ನಾವು ಏನು ಅನ್ಯಾಯ ಮಾಡಿದ್ದೇವೆ ಹೇಳಿ? JDS ಬಿಜೆಪಿಯಲ್ಲಿ ಇರುವಂತಹ ಅವರು ಮಾತ್ರ ಒಕ್ಕಲಿಗರ, ನಾವು ಕಾಂಗ್ರೆಸ್ನಲ್ಲಿ ಇರುವಂತಹವರು ಒಕ್ಕಲಿಗರ ಅಲ್ವಾ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಷ್ಟೇ ಅಲ್ಲದೆ ನಾವು ನಿಮಗೆ ಉಚಿತವಾಗಿ ಮಹಿಳೆಯರಿಗೆ ಅಂತಲೇ ಬಸ್ ಪ್ರಯಾಣವನ್ನು ಕೊಟ್ಟಿದ್ವಿ. ಆದರೆ ನಿಮಗೆ ಇದರಿಂದ ಸಾಕಷ್ಟು ಜನರಿಗೆ ಇದು ಬಳಕೆಯೂ ಕೂಡ ಆಗಿದೆ. ನಾವು ನಿಮ್ಗೆ ಇಲ್ಲಿ 33ಕ್ಕೂ ಅಧಿಕ ಜನರು ಎಂಪ್ಲಾಯಿಗಳು ವರ್ಕ್ ಮಾಡುವಂತಹ ಅವರ ಪೇಮೆಂಟನ್ನು ನಾವು ಕೂಡ ಕೊಡ್ತಾ ಇದ್ದೇವೆ. ಅದರ ಡೀಸೆಲ್ಲು ಪೆಟ್ರೋಲ್ ಖರ್ಚನ್ನು ನಾವು ಕೊಡ್ತಾ ಇದ್ದೇವೆ, ರೋಡ್ ಚಾರ್ಜನ್ನು ನಾವು ಕೊಡ್ತಾ ಇದ್ದೇವೆ. ಮತ್ತು ಇಲ್ಲಿ ಬಸ್ ಏನು ಇತ್ತಲ್ವ, ಅದಕ್ಕೆ ಡೀಸೆಲ್ಲು ಪೆಟ್ರೋಲು ಅವೆಲ್ಲವನ್ನು ಕೂಡ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಬಸ್ ಎಲ್ಲವನ್ನು ಕೂಡ ನಾವು ನಿಮಗೆ ಕೇವಲ ಬಸ್ ಉಚಿತವಾಗಿ ಕೊಡ್ತಾ ಇಲ್ಲ. ಸೊ ಇವಿಷ್ಟು ಜನರು ನೌಕರಿದಾರರಿಗೂ ಪೇಮೆಂಟನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ಉಚಿತವಾಗಿ. ಸೊ ನೀವು ಈ ರೀತಿ ಮಾಡಿದ್ದೀರಾ ಅಂತಂದರೆ ಸೊ ಇದೊಂದು ಬೇಜಾರಾಗುವಂತಹ ಸಂಗತಿ. ಇವೆಲ್ಲ ಯೋಜನೆಗಳನ್ನು ನಾವು ಬ್ಯಾನ್ ಮಾಡಬೇಕಾಗುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಇದೀಗ ಈ ಕಾಂಗ್ರೆಸ್ ಸರ್ಕಾರದ ಒಬ್ಬ ಮಂತ್ರಿಗಳಾಗಿರುವಂತಹ ಬಸ್ಗಳಿಂದ ನಮ್ಮ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಪ್ರತಿನಿತ್ಯವೂ ಕೂಡ ಲಾಸ್ ಆಗಿದೆ. ಸೊ ಇನ್ಮೇಲೂ ಕೂಡ ನಮ್ಮ ಸರ್ಕಾರ ಈ ತಪ್ಪನ್ನು ಮಾಡಿದರೆ ಸೊ ಈ ರೀತಿ ಒಂದು ಫಲಿತಾಂಶ ಮತ್ತೊಮ್ಮೆ ಬರುತ್ತೆ. ಹಾಗಾಗಿ ನಮ್ಮ ಸರ್ಕಾರಕ್ಕೆ ನಾನೊಂದು ಮನವಿ ಮಾಡ್ಕೊಳ್ತೇನೆ. ಸೊ ಈ ಗ್ಯಾರಂಟಿ ಬಗ್ಗೆ ಮರುಪರಿಶೀಲನೆ ನೀವು ಮಾಡಬೇಕು. ಯಾಕಂತಂದರೆ ಉಚಿತವಾಗಿ ಕೊಡೋದ್ರಿಂದ ನಮಗೆ ಈ ರೀತಿ ಒಂದು ಫಲಿತಾಂಶವನ್ನು ಅಂತಂದರೆ ಚುನಾವಣೆ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಸೊ ಸಿದ್ದರಾಮಯ್ಯನವರೇ ಸ್ವಲ್ಪ ನೋಡಿಬಿಟ್ಟು ವಿಚಾರ ಮಾಡಿ ಅಂತ ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಾಗಿರುವಂತಹ ಇವರು ತಿಳಿಸಿರುವಂಥದ್ದು. ಹಾಗಾಗಿ ಇವರಷ್ಟೇ ಅಲ್ಲ, ತುಂಬ ಜನ ಮಂತ್ರಿಗಳು ಈ ಮಾತನ್ನು ತಿಳಿಸಿ ಸಿದ್ದರಾಮಯ್ಯನವರ ಹತ್ರ ಮೊರೆ ಹೋಗ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಸೊ ಎಲ್ಲವರೆಗೂ ಈ ಬಸ್ ಪ್ರಯಾಣ ಉಚಿತವಾಗಿರುತ್ತೆ ಅಂತಂದರೆ ಸುಮಾರು ಇನ್ನೂ 15 ದಿನಗಳ ಕಾಲ ಮಾತ್ರನೇ ಇದು ಉಚಿತವಾಗಿರುತ್ತೆ. ಆಮೇಲೆ ನಿಮಗೆ ಉಚಿತವಾಗಿ ಇರೋದಿಲ್ಲ ಅಂತ ಹೇಳಲಾಗುತ್ತದೆ. ಸೊ ಎಲ್ಲರೂ ಕೂಡ ವೇಟ್ ಮಾಡಿ. ಇನ್ ಕೇಸ್ ಏನಾದರೂ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂತಂದ್ರೆ ನಾನು ಖಂಡಿತ ನಿಮಗೆ ತಿಳಿಸ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice.